ಕರ್ನಾಟಕದ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಲ್ಲಿವರೆಗೆ ಎಲ್ಲ ಮುಖ್ಯಮಂತ್ರಿಗಳ ಪಟ್ಟಿಯನ್ನು ನಾನು ನಿಮಗೆ ತಿಳಿಸುತ್ತೇನೆ. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ. ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ ಮೊದಲ ಮುಖ್ಯಮಂತ್ರಿ ಆಗಿದ್ದವರು. ಇವರ ಜನನ ಬಂದು ಹತ್ತೊಂಬತ್ತು ನೂರ ಎರಡು ಕಾಶಂಬಳ್ಳಿ, ಕೋಲಾರ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಹತ್ತೊಂಬತ್ತು ನೂರ ನಲವತ್ತೇಳು ಮಾರ್ಚ್ ಹತ್ತೊಂಬತ್ತು ನೂರ ಐವತ್ತೆರಡು ಇಲ್ಲಿಯವರೆಗೆ ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಫೆಬ್ರವರಿ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಎಪ್ಪತ್ತಾರು. ಇವಾಗ ತದನಂತರ ಮುಖ್ಯಮಂತ್ರಿಯಾಗಿದ್ದು ಕೆಂಗಲ್ ಹನುಮಂತಯ್ಯ. ಇವರ ಜನನ ಬಂದು ಹತ್ತೊಂಬತ್ತು ನೂರ ಎಂಟು ಲಕ್ಕಪ್ಪನಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರು ಕರ್ನಾಟಕದ ರಾಜ್ಯದ ಎರಡನೇ ಮುಖ್ಯಮಂತ್ರಿ ಆದವರು. ಇವರ ರಾಜಕೀಯ ಅವಧಿ ಬಂದು ಮಾರ್ಚ್ ಮೂವತ್ತು ಹತ್ತೊಂಬತ್ತು ನೂರ ಐವತ್ತೆರಡು ಮತ್ತು ಹತ್ತೊಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಹೊಂದಿದ್ದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಇನ್ನು ಮೂರನೇ ಮುಖ್ಯಮಂತ್ರಿಯಾಗಿ ಕಡಿದಾಳ್ ಮಂಜಪ್ಪ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗುತ್ತಾರೆ. ಇವರ ಜನನ ಬಂದು ಹತ್ತೊಂಬತ್ತು ನೂರ ಏಳು ಹರಗೋಳಿಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹತ್ತೊಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಐವತ್ತಾರರಿಂದ ಮೂವತ್ತೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತಾರು. ಇವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಎರಡು ತಿಂಗಳ ಮಾತ್ರ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಇವರು ಮರಣ ಹೊಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ. ತದನಂತರ ನಾಲ್ಕನೆಯ ಮುಖ್ಯಮಂತ್ರಿಯಾಗಿ ಎಸ್ ನಿಜಲಿಂಗಪ್ಪ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹತ್ತೊಂಬತ್ತು ನೂರ ಎರಡು ಇವರು ಸಿದ್ಧವಾದಹಳ್ಳಿ, ಚಿತ್ರದುರ್ಗದಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರರಿಂದ ಹದಿನಾರು ಮೇ ಹತ್ತೊಂಬತ್ತು ನೂರ ಐವತ್ತೆಂಟು. ಇವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಕೂಡ ಮರಣ ಹೊಂದಿದ್ದು ಎರಡು ಸಾವಿರ ಆಗಸ್ಟ್ ಎಂಟು. ಇನ್ನು ಐದನೆಯ ಮುಖ್ಯಮಂತ್ರಿಯಾಗಿ ಬಿ ಡಿ ಜತ್ತಿಯವರು ಆಯ್ಕೆಯಾಗುತ್ತಾರೆ. ಇವರ ಜನನ ಬಂದು ಹತ್ತೊಂಬತ್ತು ನೂರ ಹನ್ನೆರಡು ಸಾವಳಗಿ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಕಾಲಾವಧಿ ಬಂದು ಹದಿನಾರು ಮೇ ಹತ್ತೊಂಬತ್ತು ನೂರ ಐವತ್ತೆಂಟರಿಂದ ಒಂಬತ್ತು ಮಾರ್ಚ್ ಹತ್ತೊಂಬತ್ತು ನೂರ ಅರವತ್ತೆರಡು. ಇವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಜೂನ್ ಏಳು ಎರಡು ಸಾವಿರದ ಎರಡರಲ್ಲಿ ಮರಣ ಹೊಂದುತ್ತಾರೆ. ತದನಂತರ ಆರನೆಯ ಮುಖ್ಯಮಂತ್ರಿಯಾಗಿ ಎಸ್ ಆರ್ ಕಂಠಿ ಅವರು ಆಯ್ಕೆಯಾಗುತ್ತಾರೆ. ಇವರ ಜನ್ಮ ಬಂದು ಹತ್ತೊಂಬತ್ತು ನೂರ ಎಂಟು ಕೇರೂರು ಬಾದಾಮಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹದಿನಾಲ್ಕು ಮಾರ್ಚ್ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಇಪ್ಪತ್ತು ಜೂನ್ ಹತ್ತೊಂಬತ್ತು ನೂರ ಅರವತ್ತೆರಡುವರೆಗೆ ಇವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಕೂಡ ಮರಣ ಹೊಂದಿದ್ದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಇವರು ಸಾವನ್ನು ಒಪ್ಪುತ್ತಾರೆ. ತದನಂತರ ಮತ್ತೆ ಎಸ್ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಯಾಗುತ್ತಾರೆ. ಅವರ ಕಾಲಾವಧಿ ಬಂದು ಹತ್ತೊಂಬತ್ತು ನೂರ ಜೂನ್ ಇಪ್ಪತ್ತೊಂದು ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಇಪ್ಪತ್ತೆಂಟು ಮೇ ಹತ್ತೊಂಬತ್ತು ನೂರ ಅರವತ್ತೆಂಟು ಸೇವೆಯನ್ನು ಸಲ್ಲಿಸುತ್ತಾರೆ. ಹಾಗೆ ಇನ್ನು ಎಂಟನೇ ಮುಖ್ಯಮಂತ್ರಿಯಾಗಿ ವೀರೇಂದ್ರ ಪಾಟೀಲ್ ಅವರು ಆಯ್ಕೆಯಾಗುತ್ತಾರೆ. ಇವರು ಜನನ ಬಂದು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಚಿಂಚೋಳಿ ತಾಲೂಕಿನ ಕಲಬುರಗಿಯಲ್ಲಿ ಇವರು ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೊಂಬತ್ತು ಮೇ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಹದಿನೆಂಟು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಂದು ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಕೂಡ ಮರಣ ಹೊಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ತೇಳು ಮಾರ್ಚ್ ಹದಿನಾಲ್ಕರಂದು. ಇನ್ನು ಹತ್ತನೆಯ ಮುಖ್ಯಮಂತ್ರಿಯಾಗಿ ಡಿ ದೇವರಾಜ ಅರಸರು ಆಯ್ಕೆಯಾಗುತ್ತಾರೆ. ಇವರು ಕೂಡ ಮೈಸೂರಲ್ಲಿ ಹತ್ತೊಂಬತ್ತು ನೂರ ಹದಿನೈದರಂದು ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಮೂವತ್ತೊಂದು ಮಾರ್ಚ್ ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಮತ್ತು ಇಪ್ಪತ್ತೆಂಟು ಫೆಬ್ರವರಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಮತ್ತು ಜನವರಿ ಏಳು ಹತ್ತೊಂಬತ್ತು ನೂರ ಎಂಬತ್ತು ಇವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ಅದು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ. ಇವರು ಕೂಡ ಮರಣ ಹೊಂದಿದ್ದು ಹತ್ತೊಂಬತ್ತು ನೂರ ಎಂಬತ್ತೆರಡು. ಇನ್ನು ಒಂಬತ್ತನೇ ಮುಖ್ಯಮಂತ್ರಿಯಾಗಿ ಆರ್ ಗುಂಡೂರಾವ್ ಅವರು ಆಯ್ಕೆಯಾಗುತ್ತಾರೆ. ಇವರು ಜನ್ಮ ಬಂದು ಹತ್ತೊಂಬತ್ತು ನೂರ ಮೂವತ್ತೇಳು ಕೊಡಗು ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹನ್ನೆರಡು ಜನವರಿ ಹತ್ತೊಂಬತ್ತು ನೂರ ಎಂಬತ್ತರಿಂದ ಆರು ಜನವರಿ ಹತ್ತೊಂಬತ್ತು ನೂರ ಎಂಬತ್ತ್ಮೂರು. ಇವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ.
ತದನಂತರ ಹತ್ತನೆಯ ಮುಖ್ಯಮಂತ್ರಿಯಾಗಿ ರಾಮಕೃಷ್ಣ ಹೆಗಡೆಯವರು ಆಯ್ಕೆಯಾಗುತ್ತಾರೆ. ಇವರ ಜನನ ಬಂದು ಹತ್ತೊಂಬತ್ತು ನೂರ ಇಪ್ಪತ್ತಾರು ಸಿದ್ದಾಪುರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಎಂಟು ಮಾರ್ಚ್ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಹದಿಮೂರು ಫೆಬ್ರವರಿ ಹತ್ತೊಂಬತ್ತು ನೂರ ಎಂಬತ್ತಾರು. ಇವರು ಜನತಾ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರೇ ಮುಖ್ಯಮಂತ್ರಿಯಾಗಿ ಮತ್ತೆ ಆಯ್ಕೆಯಾಗುತ್ತಾರೆ. ಅದು ಹದಿನಾರು ಫೆಬ್ರವರಿ ಹತ್ತೊಂಬತ್ತು ನೂರ ಎಂಬತ್ತಾರರಿಂದ ಹತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತೆಂಟರಂದು ಮತ್ತೆ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಇವರ ಮರಣ ಹೊಂದಿದ್ದು ಎರಡು ಸಾವಿರದ ನಾಲ್ಕರಲ್ಲಿ. ತದನಂತರ ಹನ್ನೊಂದನೇ ಮುಖ್ಯಮಂತ್ರಿಯಾಗಿ ಎಸ್ ಆರ್ ಬೊಮ್ಮಾಯಿಯವರು ಆಯ್ಕೆಯಾಗುತ್ತಾರೆ. ಇವರು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು ಕಾರಡಗಿ, ಹಾವೇರಿ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹದಿಮೂರು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಇಪ್ಪತ್ತೊಂದು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತಾರು. ಇವರು ಕೂಡ ಜನತಾ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರು ಮರಣ ಹೊಂದಿದ್ದು ಎರಡು ಸಾವಿರದ ಏಳರಲ್ಲಿ. ತದನಂತರ ಮತ್ತೆ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿಯಾಗುತ್ತಾರೆ. ಇವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಆಗಿದ್ದವರು. ಆಮೇಲೆ ಹ ಮೂವತ್ತು ನವಂಬರ್ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಹತ್ತು ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ತರಂದು ಇವರು ಎರಡು ಬಾರಿ ಮುಖ್ಯಮಂತ್ರಿಯನ್ನು ಆಗುತ್ತಾರೆ. ತದನಂತರ ಹನ್ನೆರಡನೇ ಮುಖ್ಯಮಂತ್ರಿ ಆದಂಥ ಎಸ್ ಆರ್ ಬಂಗಾರಪ್ಪ ಅವರು ಆಯ್ಕೆಯಾಗುತ್ತಾರೆ. ಇವರು ಜನಿಸಿದ್ದು ಪುಟಬಟೂರು ಗ್ರಾಮದಲ್ಲಿ ಇಪ್ಪತ್ತಾರು ಅಕ್ಟೋಬರ್ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಇವರು ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹದಿನೇಳು ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ತು, ಹತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು. ಇವರು ಕೂಡ ಮರಣ ಹೊಂದಿದ್ದು ಎರಡು ಸಾವಿರದ ಹನ್ನೊಂದರಲ್ಲಿ. ತದನಂತರ ಹದಿಮೂರನೇ ಮುಖ್ಯಮಂತ್ರಿಯಾಗಿ ಎಂ ವೀರಪ್ಪ ಮೊಯ್ಲಿಯವರು ಆಯ್ಕೆಯಾಗುತ್ತಾರೆ. ಇವರ ಜನನ ಬಂದು ಹನ್ನೆರಡು ಜನವರಿ ಹತ್ತೊಂಬತ್ತು ನೂರ ನಲವತ್ತರಂದು ಮೂಡಬಿದಿರೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತಾರವರೆಗೆ ಇವರು ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಹದಿನಾಲ್ಕನೇ ಮುಖ್ಯಮಂತ್ರಿಯಾಗಿ ಎಚ್ ಡಿ ದೇವೇಗೌಡರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೆಂಟು ಮೇ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಹರದನಹಳ್ಳಿ ಇವರು ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಮೇ ಮೂವತ್ತೊಂದು ಹತ್ತೊಂಬತ್ತು ನೂರ ತೊಂಬತ್ತಾರರವರೆಗೆ ಇವರು ಜಾತ್ಯತೀತ ಜನತಾದಳ ಪಕ್ಷದಿಂದ ಆಯ್ಕೆಯಾಗಿರುತ್ತಾರೆ ಮತ್ತು ಇವರು ಕೂಡ ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಹದಿನೈದನೆಯ ಮುಖ್ಯಮಂತ್ರಿಯಾಗಿ ಜೆ ಎಚ್ ಪಟೇಲ್ ಅವರು ಆಯ್ಕೆಯಾಗುತ್ತಾರೆ. ಇವರು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಕರಗಿನೂರ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರ ಅವಧಿ ಬಂದು ಮೂವತ್ತೊಂದು ಮೇ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಏಳು ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರವರೆಗೆ ಇವರು ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಬಂದು ಎರಡು ಸಾವಿರದಲ್ಲಿ ಮರಣ ಹೊಂದುತ್ತಾರೆ. ಹದಿನಾರನೆಯ ಮುಖ್ಯಮಂತ್ರಿಯಾಗಿ ಎಸ್ ಎಂ ಕೃಷ್ಣ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಒಂದು ಮೇ ಹತ್ತೊಂಬತ್ತು ನೂರ ಮೂವತ್ತೆರಡು ಸೋಮನಹಳ್ಳಿ, ಮಂಡ್ಯ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಕಾಲಾವಧಿ ಬಂದು ಹನ್ನೊಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೆಂಟು ಮೇ ಎರಡು ಸಾವಿರದ ನಾಲ್ಕು. ತದನಂತರ ಹದಿನೇಳನೆಯ ಮುಖ್ಯಮಂತ್ರಿಯಾಗಿ ಎನ್ ಧರ್ಮಸಿಂಗ್ ಅವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಇಪ್ಪತ್ತೈದು ಡಿಸೆಂಬರ್ ಹತ್ತೊಂಬತ್ತು ನೂರ ಮೂವತ್ತಾರು ನೆಲೋಗಿ ಗ್ರಾಮ, ಜೇವರ್ಗಿ ತಾಲೂಕಿನ ಗುಲ್ಬರ್ಗ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೆಂಟು ಮೇ ಎರಡು ಸಾವಿರದ ನಾಲ್ಕು ಮತ್ತು ಎರಡು ಫೆಬ್ರವರಿ ಎರಡು ಸಾವಿರದ ಆರರವರೆಗೆ ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮರಣ ಬಂದು ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಹದಿನೇಳರಂದು ಮರಣ ಹೊಂದುತ್ತಾರೆ. ತದನಂತರ ಹದಿನೆಂಟನೆಯ ಮುಖ್ಯಮಂತ್ರಿಯಾಗಿ ಎಚ್ ಡಿ ಕುಮಾರಸ್ವಾಮಿಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನಾರು ಡಿಸೆಂಬರ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಂದು ಹೊಳೆನರಸೀಪುರ, ಹಾಸನ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ಮುಖ್ಯಮಂತ್ರಿ ಅವಧಿ ಬಂದು ಮೂರು ಫೆಬ್ರವರಿ ಎರಡು ಸಾವಿರದ ಆರು, ಎಂಟು ಅಕ್ಟೋಬರ್ ಎರಡು ಸಾವಿರದ ಏಳು ಎಂದು ಇವರು ಸ್ವಂತ ಜೆ ಡಿ ಎಸ್ ಪಕ್ಷದಿಂದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿರುತ್ತಾರೆ.
ತದನಂತರ ಹತ್ತೊಂಬತ್ತನೆಯ ಮುಖ್ಯಮಂತ್ರಿಯಾಗಿ ಬಿ ಎಸ್ ಯಡಿಯೂರಪ್ಪ ಅವರು ಆಯ್ಕೆಯಾಗಿರುತ್ತಾರೆ. ಜನನ ಬಂದು ಇಪ್ಪತ್ತೇಳು ಫೆಬ್ರವರಿ ಹತ್ತೊಂಬತ್ತು ನೂರ ನಲವತ್ತ್ಮೂರರಂದು ಬೂಕನಕೆರೆ, ಮಂಡ್ಯ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ಮುಖ್ಯಮಂತ್ರಿ ಅವಧಿ ಬಂದು ಹನ್ನೆರಡು ನವೆಂಬರ್ ಎರಡು ಸಾವಿರದ ಏಳರಿಂದ ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರ ಎರಡು ಸಾವಿರ ಏಳರಿಂದ ಮೂವತ್ತು ಮೇ ಎರಡು ಸಾವಿರದ ಎಂಟರಿಂದ ನಾಲ್ಕು ಆಗಸ್ಟ್ ಎರಡು ಸಾವಿರದ ಹನ್ನೊಂದರಿಂದ ಇವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಪಕ್ಷದಿಂದ ಮುಖ್ಯಮಂತ್ರಿ ಆಗಿರುತ್ತಾರೆ. ತದನಂತರ ಇಪ್ಪತ್ತನೆಯ ಮುಖ್ಯಮಂತ್ರಿಯಾಗಿ ಡಿ ವಿ ಸದಾನಂದ ಗೌಡರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೆಂಟು ಮಾರ್ಚ್ ಹತ್ತೊಂಬತ್ತು ನೂರ ಐವತ್ತಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಐದು ಆಗಸ್ಟ್ ಎರಡು ಸಾವಿರದ ಹನ್ನೊಂದರಿಂದ ಹನ್ನೊಂದು ಜುಲೈ ಎರಡು ಸಾವಿರದ ಹನ್ನೆರಡರವರೆಗೆ ಸೇವೆಯನ್ನು ಸಲ್ಲಿಸುತ್ತಾರೆ. ಹಾಗೆ ಇಪ್ಪತ್ತೊಂದನೆಯ ಮುಖ್ಯಮಂತ್ರಿಯಾಗಿ ಜಗದೀಶ್ ಶೆಟ್ಟರ್ ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೇಳು ಡಿಸೆಂಬರ್ ಹತ್ತೊಂಬತ್ತು ನೂರ ಐವತ್ತೈದು ಕೇರೂರು, ಬಾದಾಮಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹನ್ನೆರಡು ಜುಲೈ ಎರಡು ಸಾವಿರದ ಹನ್ನೆರಡರಿಂದ ಹನ್ನೆರಡು ಮೇ ಎರಡು ಸಾವಿರದ ಹದಿಮೂರರವರೆಗೆ ಸಿ ಎಂ ಆಗಿ ಸೇವೆಯನ್ನು ಸಲ್ಲಿಸುತ್ತಾರೆ. ತದನಂತರ ಇಪ್ಪತ್ತೆರಡನೆಯ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹನ್ನೆರಡು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಸಿದ್ದರಾಮಯ್ಯ ಹುಂಡಿ, ಮೈಸೂರು ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಹದಿಮೂರು ಮೇ ಎರಡು ಸಾವಿರದ ಹದಿಮೂರರಿಂದ ಹದಿನೈದು ಮೇ ಎರಡು ಸಾವಿರದ ಹದಿನೆಂಟರಂದು ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರ ಮುಖ್ಯಮಂತ್ರಿ ಆದ ನಂತರ ಮತ್ತೆ ಮೂರನೇ ಬಾರಿ ಬಿ ಎಸ್ ಯಡಿಯೂರಪ್ಪ ಅವರು ಮತ್ತೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗುತ್ತಾರೆ. ಅವರ ಅವಧಿ ಬಂದು ಮೇ ಹದಿನೇಳು ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಮೇ ಎರಡು ಸಾವಿರದ ಹದಿನೆಂಟು ಮತ್ತೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಆಯ್ಕೆಯಾಗುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ಜುಲೈ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಇವರು ಆಯ್ಕೆಯಾಗುತ್ತಾರೆ. ತದನಂತರ ಮತ್ತೆ ಬಿ ಎಸ್ ಯಡಿಯೂರಪ್ಪ ಅವರು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ.
ಇಪ್ಪತ್ತಾರು ಜುಲೈ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತಾರು ಜುಲೈ ಎರಡು ಸಾವಿರದ ಇಪ್ಪತ್ತೊಂದು. ಮತ್ತು ಇಪ್ಪತ್ತ್ಮೂರನೆಯ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿಯವರು ಆಯ್ಕೆಯಾಗಿರುತ್ತಾರೆ. ಇವರ ಜನನ ಬಂದು ಹದಿನೆಂಟು ಜನವರಿ ಹತ್ತೊಂಬತ್ತು ನೂರ ಅರವತ್ತರಂದು ಇವರು ಹಾವೇರಿ ಜಿಲ್ಲೆಯಲ್ಲಿ ಜನಿಸುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತೆಂಟು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರೊಂದಿಗೆ ಮುಖ್ಯಮಂತ್ರಿಯಾಗಿ ಇವರು ಕೂಡ ಸೇವೆಯನ್ನು ಸಲ್ಲಿಸುತ್ತಾರೆ. ಇನ್ನು ಇಪ್ಪತ್ತ್ನಾಲ್ಕನೆಯ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವರು ಆಯ್ಕೆಯಾಗುತ್ತಾರೆ. ಇವರ ರಾಜಕೀಯ ಅವಧಿ ಬಂದು ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತ್ಮೂರು. ಅಂದರೆ ಇವರು ಇವಾಗಿನ ಪ್ರೆಸೆಂಟ್ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರು. ಅಂದರೆ ಇವರು ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಮಹಾನ್ ವ್ಯಕ್ತಿ. ಆಯಿತು, ನಿಮಗೆ ಒಟ್ಟು ಇಪ್ಪತ್ತ್ನಾಲ್ಕು ಮುಖ್ಯಮಂತ್ರಿಗಳು, ಅವರ ಜನನ ಮತ್ತು ಹುಟ್ಟಿದ ಸ್ಥಳ, ಅವರ ಮುಖ್ಯಮಂತ್ರಿ ಕಾಲಾವಧಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.